ಯಾರನ್ನೂ ಹಂಡ್ರೆಡ್ ಪರ್ಸೆಂಟೇಜ್ ನಂಬಬೇಡಿ, ಆ ದೇವರನ್ನು ಕೂಡ. ನಿಮ್ಮ ನಂಬಿಕೆಗೆ ನ್ಯಾಯ ದೊರಕದೇ ಇದ್ದರೆ ನೀವು ದೇವರನ್ನೂ ಬೈಯುತ್ತೀರಿ. ನಿಮ್ಮ ನಂಬಿಕೆಯ ದುರುಪಯೋಗವಾದಾಗ ನೀವು ತುಂಬ ನೋವು ತಿನ್ನುತ್ತೀರಿ, ತುಂಬ ಸಂಕಟ ಪಡುತ್ತೀರಿ. ನಂಬಿ, ನಂಬೋದಕ್ಕೆ ಬೇಡ ಎನ್ನುವುದಿಲ್ಲ, ನಂಬಲೇಬೇಕಾಗುತ್ತದೆ. ಏನು ಮಾಡುವುದು? ನಂಬಿಕೆಯೇ ಜಗದಾಧಾರ, ನಂಬಿಕೆಯೇ ಜಗದಾಧಾರ. ಆದರೆ ಪರ್ಸೆಂಟೇಜ್ ಬಗ್ಗೆ ಗಮನವಿರಲಿ, ಹಂಡ್ರೆಡ್ ಪರ್ಸೆಂಟೇಜ್ ಬೇಡ. ದ್ರೌಪದಿ ಹಂಡ್ರೆಡ್ ಪರ್ಸೆಂಟೇಜ್ ಪಂಚಪಾಂಡವರನ್ನು ನಂಬಿದ್ದಳು. ಪರಿಸ್ಥಿತಿ ಏನಾಯಿತು ನಿಮಗೆ ಗೊತ್ತಿದೆ. ಕೃಷ್ಣ ಎಂಬ ಥರ್ಡ್ ಅಂಪೈರ್ ಸಕಾಲಕ್ಕೆ ಬಂದು ಅಕ್ಷಯದ ಸಹಾಯ ಮಾಡದೇ ಇದ್ದರೆ ಇಡೀ ಆ ಆಟದ ಚಿತ್ರಣವೇ ಬದಲಾಗುತ್ತಿತ್ತು. ಬಹುದೊಡ್ಡ ಅಪಚಾರ ನಡೆದು ಹೋಗುತ್ತಿತ್ತು. ಇತಿಹಾಸ ಕಂಡ ಬಹುದೊಡ್ಡ ಧೀಮಂತ ದಿಗ್ಗಜರ ಸಮ್ಮುಖದಲ್ಲಿಯೇ ಇಂಥೊಂದು ಅಕರಾಳ ವಿಕರಾಳ ಪ್ರಸಂಗ ನಡೆದು ಹೋಯಿತೆಂದು ಇತಿಹಾಸ ಮತ್ತೆ ಮತ್ತೆ ನಮ್ಮ ನಿಮ್ಮಗಳನ್ನು ಮೂದಲಿಸುತ್ತಿತ್ತು. ಅದಕ್ಕೋಸ್ಕರ ಯಾರನ್ನೂ ನಂಬಬೇಡಿ ಹಂಡ್ರೆಡ್ ಪರ್ಸೆಂಟೇಜ್, ಆ ದೇವರನ್ನೂ ಕೂಡ.